ನಿಜವಾಗ್ಲೂ ಏನು ದಾರಿ ಏನು ಗೊತ್ತಾಗ್ತಾ ಇಲ್ಲ. ಕೆಲ್ಸಕ್ಕೆ ದುಡ್ಡು ಕೊಟ್ಟಿದೆ, ಅವ್ರ ಪಾಪ ಕೂಲಿಯವ್ರನ್ನ ಕರ್ಕೊಂಡು ಬಂದು ಒಂದು 3-4 ಜನ ಇದ್ದರು, ಅವರಿಗೆ ಪಾಪ ಕೂಲಿ ಕೊಟ್ಟು ವಾಪಸ್ ಕರ್ಕೊಂಡು ಹೋಗ್ಬೇಕು. ಒಂದು ವಾರದಲ್ಲಿ ಕೆಲಸ ಮುಗಿದ್ಬಿಟ್ರೆ ಇನ್ನೊಂದು ವಾರಕ್ಕೆ ನೀರು ಗೀರು ಬಿಟ್ಬಿಟ್ಟು ಸ್ವಲ್ಪ ಕ್ಯೂರಿಂಗ್ ಮಾಡಿಬಿಟ್ಟು ನೆಕ್ಸ್ಟ್ ವಾರದಲ್ಲಿ ಬಂದು ಇಲ್ಲಿ ಸೇರ್ಕೊಳ್ಳೋಣ ಅನ್ಕೊಂಡಿದ್ದೆ. ಅಲ್ಲಿ ಬೇರೆ ಮನೆ ಖಾಲಿ ಮಾಡುವಂತ ಟಾರ್ಚರ್ ಕೊಡ್ತಿದ್ದಾರೆ. ಆ ಓನರ್ ಬೇರೆ ಸರಿಗಿಲ್ಲ, ನನಗೆ ಏನು ಮಾಡಲಿ ಇವಾಗ? ಆಕ್ಸಿಡೆಂಟ್ ಆದಾಗಲಾದ್ರೂ ಸತ್ತೋಗಿರೋ ಚೆನ್ನಾಗಿರ್ತಿತ್ತು ಲೈಫು ಅನಿಸ್ತೈತಿ ಇವಾಗ. ಸ್ವಂತ ಅಪ್ಪ ಸ್ವಂತ ಅಪ್ಪನ ಕೈಯಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಿದ್ದ ನನ್ನ ಮೇಲೆ. ಅರ್ಧ ಬಾಡಿ ಸ್ವಾಧೀನನೇ ಇಲ್ಲ ನನಗೆ, ಬದುಕಕ್ಕೆ ಕಷ್ಟ ಆಗ್ತಿದೆ. ಇಂಥ ಪರಿಸ್ಥಿತಿಲಿ ಎಂತೆಂಥವ್ರು ಇದೆ ನೋಡಿ, ಹೆಂಗ್ ಬದುಕ್ಬೇಕು ನಾನು? ತಲೆ ನೋವು ಬಂದ್ಬಿಟ್ಟಿದೆ ಟೆನ್ಷನ್ಗೆ, ರಾತ್ರಿ ನಿದ್ದೆ ಬರ್ತಾ ಇಲ್ಲ ನನ್ಗೆ. ಅಲ್ಲಿ ಮನೆ ಖಾಲಿ ಮಾಡು, ಇಲ್ಲಿ ಮನೆ ಆಯ್ತಾ ಇಲ್ಲ, ಏನ್ ಮಾಡ್ಬೇಕು ನಾನು? ಎಲ್ಲಿಗೆ ಹೋಗಿ ಕೇಳ್ಬೇಕು ನಾನು? ಸ್ಟೇಷನ್ಗೆ ಹೋದ್ರೆ ಯಾರ ಮಕ್ಳು ನ್ಯಾಯ ಕೊಡ್ತಿಲ್ಲ. ಎಲ್ಲ ನೋಡ್ಕೊಂಡು ಹೋಗ್ತಾರೆ ನನ್ನ. ನಾನು ಇರೋ ಪರಿಸ್ಥಿತಿಗೆ ಹೆಂಗಾಗಿದೆ ನನ್ನ ಕತೆ. 2 ತಿಂಗಳ ಹಿಂದೆಯಿಂದನೂ ಪೊಲೀಸ್ ಸ್ಟೇಷನ್ ಅಲ್ಲಿ ಹೆಂಗ್ ಮಾಡಿದ್ದಾನೆ. ನನ್ ದುಡ್ಡಿಗೆ ಹೋದ್ರೆ ನನ್ ದುಡ್ಡು ನನ್ ನ್ಯಾಯ ಸಿಗ್ತಾ ಇಲ್ಲ. ನನ್ ದುಡ್ಡು ನನಗೆ ಕೊಟ್ರೆ ನಾನು ಒಂದು ಒಳ್ಳೆ ಮನೆ ಲೀಸ್ಗೆ ಹಾಕೊಂಡಿರ್ಬೋದು. ಇವತ್ತು ಅವ್ರವ್ರ ಹತ್ರ ಬೇಡಿ ಮನೆ ಕಟ್ಟಿಸೋ ಪರಿಸ್ಥಿತಿ ಬಂದಿದೆ ನನಗೆ. ಅವರು ಇವರು ಖರ್ಚಿಗೆಲ್ಲ 500,000 ಕೊಡ್ತಾ ಇದ್ರು. ನಿಜವಾಗ್ಲೂ 2-3 ವರ್ಷದಿಂದ 1 ರೂಪಾಯಿ ಇಲ್ದಂಗೆ ಕಷ್ಟ ಪಡ್ತಾ ಇದೀನಿ ನಾನು. ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತೀರ, ದೇವರನ್ನೇ ಹೇಳ್ತೀನಿ. ಎಲ್ಲಿಗೆ ಹೋದ್ರು ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ರು ಲಾಸ್ಟಿಗೆ ಕೈ ಬಿಟ್ಬಿಡ್ತಾರೆ ಅಲ್ಲಿಗೆ. ಸರಿ ಕಣಮ್ಮ ನೋಡ್ತೀವಿ, ನಾಳೆಗೆ ನೋಡ್ತೀವಿ, ನಾಳೆ ನೋಡ್ತೀವಿ ಅಂತಾರೆ, ಎಲ್ಲ ಕೈ ಬಿಟ್ಬಿಡ್ತಾರೆ. ಯಾರು ನಿಂತು ಕೆಲಸ ಮಾಡಿದವ್ರಿಲ್ಲ. ನಂಗೆ ಓಡಾಡಿ ಓಡಾಡಿ ಸಾಕಾಗುತ್ತೆ. ಒಬ್ಳು ಬೆನ್ನು ಮೂಳೆ ಮುರಿದಿರೋಳು ಎಷ್ಟು ಅವರ್ ಕೂರ್ಬೇಕು. ನಾನು ಮನೇಲಿ ಕೆಲಸ ಮಾಡ್ಲಾ, ದುಡಿಯೋಕ್ಕೆ ಜೀವನಕ್ಕೆ ದುಡ್ಡು ಮಾಡೋಕ್ಕೆ ದುಡಿಲ್ಲ, ಇಲ್ಲ ಅಂದ್ರೆ ಬದುಕಕ್ಕೆ ದುಡಿಲ್ಲ, ಇಲ್ಲ ಸಾಯಕ್ಕೆ ದುಡಿಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟೈತೆ ನನಗೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನಂಗೆ. 3 ದಿನದಿಂದ ನೆಮ್ಮದಿಯಾಗಿ ನಿದ್ದೆ ಮಾಡಿಲ್ಲ, ನೆಮ್ಮದಿಯಾಗಿ ಊಟ ತಿಂದಿಲ್ಲ, ನೆಮ್ಮದಿಯಾಗಿ ನೀರು ಕುಡ್ದಿಲ್ಲ. ಇಂಥ ಪರಿಸ್ಥಿತಿ ಪಡ್ಕೊಂಡು ಬದುಕ್ತಾ ಇದ್ದೀನಿ ನಾನು. ಮನೆ ಕಡೆ ಮನೆ ತವಿಂದ ಓಡಿಸ್ತಾ ಇವಾಗ ಕೆಲ್ಸದವನ್ನೆಲ್ಲ ಓಡಿಸಿ ನೀನು ಹೋಗು ಅಂತ ಹೇಳ್ಬಿಟ್ಟು ಓಡಿಸಿದಾನೆ.
ಊರಲ್ಲಿ ದೊಡ್ಡ ದೊಡ್ಡ ನೋಡೋಣ ಅಂದ್ರೆ ಅವ್ರು ಅತ್ತಾಗ ಹೋಗಿದ್ದೀನಿ ಇತ್ತಾಗ ಹೋಗಿದ್ದೀನಿ ಅಂತ ಇದನ್ನ ಹೇಳ್ತಾರೆ, ಕತೆ ಹೇಳ್ತಾರೆ. ಇವಾಗ ಯಾರು ನೋಡಿ ಯಾರನ್ನ ಕರ್ಕೊಂಡು ಹೋಗ್ಬೇಕು ಏನು ಗೊತ್ತಾಗ್ತಾ ಇಲ್ಲ. ಪೊಲೀಸರು ಸರಿಯಾಗಿ ನ್ಯಾಯ ಕೊಡ್ತಿಲ್ಲ ನನಗೆ. ಲಾಯರ್ ನೋಡೋಣ ಅಂದ್ರೆ ದುಡ್ಡಿಲ್ಲ, ಯಾರು ಒಬ್ರು ಸಪೋರ್ಟ್ ಇಲ್ಲ. ಮತ್ತೆ ಒಬ್ರು ಕಾಲ್ ಮುರ್ಕೊಂಡಿರೋರು ಹೆಂಗ್ ಓಡಾಡ್ಬೇಕು ನಾನು? ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು ದೇವರೊಳಗೆ ಏನು ಗೊತ್ತಾಗ್ತಿಲ್ಲ ನನಗೆ. ಅಲ್ಲಿ ಸಂಘಟನೆಯವ್ರು ಇದ್ದಾರೆ ನೋಡಿ, ಇಲ್ಲಿ ಸಂಘಟನೆಯವ್ರು ಇದ್ದಾರೆ ನೋಡಿ ಅಂತ ಹೇಳ್ಬೋದಷ್ಟೇ. ನೀವೆಲ್ಲ ಯಾರು ಸಹಾಯಕ್ಕೆ ಬರಲ್ಲ. ಇಲ್ಲೊಂದು ಜೀವ ಹೋಯ್ತೈತೆ ಅಂದ್ರೂ ಇವತ್ತು ಬರೀ ಫೋನಲ್ಲಿ ನೋಡ್ತಾರೆ ಹೊರತು ಅಲ್ಲಿ ಪಕ್ಕದಲ್ಲಿರೋರೇ ಹೆಲ್ಪ್ ಮಾಡಲ್ಲ ಅಂತ ಕಾಲ ಬಂದು ಕೂತಿದೆ ಇವಾಗ. ಮುಂದೆ ಏನು ಕತೆ ಅಂತೂ ದೇವ್ರಣೆ ಗೊತ್ತಿಲ್ಲ. ಇಷ್ಟು ಮುಂದೆ ಏನು ಕತೆ ಅಂತೂ ದೇವ್ರಣೆ ಗೊತ್ತಿಲ್ಲ. ಇಷ್ಟು ಲೈವ್ ಮುಗಿಸ್ತಾ ಇದ್ದೀನಿ. ಗೊತ್ತಿಲ್ಲ ಮುಂದೆ ಬದುಕ್ತೀನ ಸಾಯ್ತೀನ ಅಂತ ನನಗೆ ಗೊತ್ತಿಲ್ಲ, ಹಂಗಾಗಿದೆ ನನ್ನ.